ವ್ಯವಕಲನ. ವ್ಯವಕಲನ ಲೆಕ್ಕನ ಏನ್ ಮಾಡ್ಬೇಕು? ವಿಸ್ತರಿಸಿ ಬರೀ. ವಿಸ್ತರಿಸಿ ಬರೆ. ವಿಸ್ತರಿಸಿ ಬರೆ. ಯಾರು ಮಾತಾಡೋರಲ್ಲಿ?
ಮಾಣಿಕ್ಯ.
953. 953 ಮೂರ್ ಅಂಕಿ ಲೆಕ್ಕಗಳದಾವು. 953ರೊಳಗ 379 ಏನ್ ಮಾಡ್ಬೇಕು?
ಕಳಿಬೇಕು.
ಕಳಿಬೇಕು. 379. ಫಸ್ಟ್ ನೀವು ಏನ್ ಮಾಡ್ಬೇಕಂದ್ರೆ ವಿಸ್ತರಿಸಿ ಲೆಕ್ಕಗಳನ್ನ ಇಟ್ಕೋಬೇಕು. ಇದು ಎಷ್ಟೈತಿ? ಇದ್ರ ಸ್ಥಾನ ಬೆಲೆಗಳನ್ನ ನೋಡ್ಬೇಕು, ಎಷ್ಟೆಷ್ಟು ಅದಾವ. ಇದು ಎಷ್ಟು?
9.
9 ಐತಂದ್ರ ಒಂಬತ್ ಎಷ್ಟ ನೂರುಗಳು ಎಷ್ಟು ಅದಾವ ಇದ್ರೊಳಗ? ನೂರುಗಳು ಎಷ್ಟು ಅದಾವ?
9.
ನೂರುಗಳು ಎಷ್ಟು ಅದಾವು? 9 ಅದಾವ. ನೂರುಗಳು 9 ಇದ್ದಾಗ ಎಷ್ಟಾಗತಿ? 900. ಬಿಡಿ 10 100. 953 ಐತಿ. 900 ಐತಿ ಇಲ್ಲ? ಇದಕ್ಕ ನೂರುಗಳು ಎಷ್ಟು ಅದಾವ ಇಲ್ಲಿ?
9.
9. ಈಗ ನಾವು ವಿಸ್ತರಿಸಿ ಬರ್ಬೇಕಾದ್ರೆ 900 ಅಂತ ಬರ್ಬೇಕಿಲ್ಲಿ. ನೂರುಗಳು ಎಷ್ಟು ಅದಾವು?
9.
9. 900 ಪ್ಲಸ್ ಏನೈತಿ ಇಲ್ಲಿ? ಕಳಿಯೋ ಲೆಕ್ಕ ಐತಿ ಇಲ್ಲ? ಇದನ್ನ ಮೊದಲು ನಾವು ಕೂಡಿಸಿಟ್ಕೋಬೇಕು. ಪ್ಲಸ್ ಮುಂದಿನ ಎಷ್ಟೈತಿ?
53.
53. ಇದಷ್ಟೇ ಎಷ್ಟು? 50.
50.
ಎಷ್ಟು?
50.
ಪ್ಲಸ್ ಬಿಡಿ ಎಷ್ಟು ಅದಾವು?
3.
3. 3 ಇಟ್ಕೋತೀನಿ. ಕೆಳಗೆ 379 ಐತಿ. ಎಷ್ಟು ಬರಿಬೇಕಿಲ್ಲ ನಾನು?
3.
300. 300. ಏಳರ ಸ್ಥಾನ ಸ್ಥಾನ ಬೆಲೆ 70.
70.
ಬಿಡಿ ಸ್ಥಾನದೊಳಗೆ ಎಷ್ಟೈತಿ?
9.
9. ಇದನ್ನ ಏನ್ ಮಾಡ್ಬೇಕಂದ್ರೆ ಕಳಿಬೇಕು ಈಗ. ಮೂರೊಳಗ 9 ಕಳಿಲಕ್ ಬರ್ಲಿಕ್ಕೆ ಏನ್ ಮಾಡ್ಬೇಕು ನಾವು? ದಶಕ ತಗೋಬೇಕು.
ದಶಕ ತಗೋಬೇಕು.
ದಶಕ ತಗೊಂಡ್ರೆ ಎಷ್ಟಾಯ್ತು ಇಲ್ಲಿ?
17.
13 ಐತೆ. 13ರೊಳಗ 9 ಕಳೆದ್ರೆ ಎಷ್ಟು? 13ರೊಳಗ 9 ಕಳೀರಿ ನೋಡೋಣ. ಯಾರು ಹೇಳ್ತೀರಿ ಫಸ್ಟ್? 13ರೊಳಗ 9 ಕಳೆದ್ರೆ ಎಷ್ಟು?
5.
4. ಎಷ್ಟು?
4.
13ರೊಳಗ 9 ಕಳೆದ್ರ
4.
ಇದನ್ನ ದಶಕ ಎಲ್ಲಿ ಇಡ್ಬೇಕು? ಇಲ್ಲಿ.
ಐದರೊಳಗ 8 ಕಳಿಲಾಕ ಬರ್ತೈತೆ? 7 1 ಕೂಡಿಸ್ರೆ ಎಷ್ಟು? 8.
8.
ಐದರೊಳಗ 8 ಕಳಿಲಾಕ ಬರ್ತೈತೇನ? ಇಲ್ಲ.
ಇಲ್ಲ.
ಇಲ್ಲಿ ಏನ್ ಮಾಡ್ಬೇಕು? ದಶಕ ತಗೋಬೇಕು. ಎಷ್ಟಾಯ್ತು? 15ರೊಳಗೆ 8 ಕಳೀರಿ. 15ರೊಳಗೆ 8 ಕಳೆದ್ರೆ ಎಷ್ಟು? 15ರೊಳಗ 8 ಕಳೆದ್ರ ಹೇಳು, ಪಟ್ಟ ಹೇಳು.
8.
7. 15ರೊಳಗ 8 ಕಳೆದ್ರೆ ಎಷ್ಟು?
7.
ಇಲ್ಲಿ ದಶಕ ತಗೊಂಡಿರ್ತೀವಿ, ಅದನ್ನ ಇಲ್ಲಿ ಕೈಲೇ ಇಡ್ಬೇಕು. 9ರೊಳಗ 3 1 ಕೂಡಿಸ್ರೆ ಎಷ್ಟು? 4. 9ರೊಳಗ 4 ಕಳೆದ್ರೆ ಎಷ್ಟು?
5.
ಗುಡ್. 953ರೊಳಗ 379 ಕಳೆದ್ರ ಎಷ್ಟು?
574.
ಈ 574 ಅಂತ ಹೇಳಿ ಎಲ್ಲಿ ಬರ್ಬೇಕು? ಇದನ್ನ ಕಳೆದಾಗ ವಿಸ್ತರಿಸಿ ಏನ್ ಬರ್ತಿದ್ದಿಲ್ಲ ಮ್ಯಾಲ, ಇದನ್ನ ಕಳೆದಾಗೂ ಎಷ್ಟು ಬರ್ಬೇಕದ? 574 ಬರ್ಬೇಕು. 574 ಹಿಂಗ್ ಬರ್ಬೇಕು ಬಿಡಿಸಿ ಬರ್ದಾಗ. ಹಂಗ್ ಬರ್ತೈತೆ ನೋಡೋಣ. ಆ 3ರೊಳಗ 9 ಕಳೀರಿ, ಬರುದಿಲ್ಲ. ಏನ್ ಮಾಡ್ಬೇಕು ಇಲ್ಲಿ? ದಶಕ ತಗೋಬೇಕು. 13ರೊಳಗ 9 ಕಳೆದ್ರೆ ಎಷ್ಟು?
4.
4. ಅದು ಕೈಲ ಎಲ್ಲಿ ಇಡ್ಬೇಕಂದ್ರ ಸಂಖ್ಯೆಗಳು ಎಲ್ಲಿದಾವಲ್ಲಿ? 5ರ ಕೆಳಗೆ ಇಡ್ಬೇಕು. ಇಲ್ಲಿ 0ದೊಳಗ 0 ಕಳೆದ್ರೆ ಎಷ್ಟು?
0.
0. 0 0ನ ಇಡ್ಬೇಕು. 5ರೊಳಗೆ 8 ಕಳಿಲಾಕ ಬರ್ತೈತಿ?
ಇಲ್ಲ.
ಇಲ್ಲ. ಏನ್ ಮಾಡ್ಬೇಕು ಇಲ್ಲಿ? ದಶಕ ತಗೋಬೇಕು. 15ರೊಳಗೆ 8 ಕಳೆದ್ರೆ ಎಷ್ಟು? 15ರೊಳಗೆ 8
7.
7 ಪ್ಲಸ್ ಇಲ್ಲಿ 15 ದಶಕ ತಗೊಂಡಿರ್ತೀವಲ್ಲ, ಇಲ್ಲಿ ಕೈಲ ಇಡ್ಬೇಕು. ಸಂಖ್ಯೆಗಳೆಲ್ಲದ ಇಲ್ಲಿ ಇದ್ರ ಕೆಳಗೆ ಇಡ್ಬೇಕು. ಇದು 0 0, ಇದು 0 0 ಕಳೆದ್ರೆ 0. 3 1 4. 9ರೊಳಗ 4 ಕಳೆದ್ರೆ ಎಷ್ಟು? 4 ಕಳೆದ್ರೆ ಎಷ್ಟು?
5.
5. ಸರಿ ಬರ್ತಿಲ್ಲ ಈಗ?
6.
574 ಐತಿಲ್ಲಿ. ಇದನ್ನು ಬಿಡಿಸಿ ಬರ್ದಾಗ 574. ಇಲ್ಲಿ ಪ್ಲಸ್ ಐತಿ, ಪ್ಲಸ್ ಇಡೋದು. 574.
74.
ವಿಸ್ತರಿಸಿ ಬರೆದಾಗ ಇದು ಬಂದು ಉತ್ತರನ ಇಲ್ಲಿ ಬರ್ಬೇಕು. ತಿಳಿತಾ? ಇನ್ನೊಂದು ಮಾಡೋಣ. ಎರಡನೇದು 884
884
ಮೈನಸ್ 398.
ಮೈನಸ್ 390.
98. 4ರೊಳಗೆ 8 ಕಳಿಲಾಕ ಬರ್ತೈತಿ?
ಇಲ್ಲ.
ಇಲ್ಲ. ಏನ್ ಮಾಡ್ಬೇಕು?
14.
14ರೊಳಗ 8 ಕಳೀರಿ.
ಎಷ್ಟ? 14ರೊಳಗೆ ಎಂಟು ಕಳೆದ ಪಟ್ಟ ಹೇಳ್ಬೇಕು.
ಆರು.
ಗುಡ್, 6. ಇಲ್ಲಿ ದಶಕ ತಗೊಂಡಿರ್ತೈತಿ. ಏನ್ ಮಾಡೋದು ಇಲ್ಲಿ? ಕೈಗ ತಗೊಳ್ಳೋದು. ಎಂಟರೊಳಗ ಇದು 9, ಇದೊಂದು 10. ಎಂಟರೊಳಗ 10 ಕೈಲಾಕ ಬರ್ತೈತೇನ?
ಇಲ್ಲ.
ಮತ್ತೆ ಇಲ್ಲಿ ದಶಕ ತಗೊಳ್ಳೋದು. 18ರೊಳಗ 10 ಕಳೀರಿ, 8.
8.
3 1 4. ಎಂಟರೊಳಗೆ 4 ಕಳೆದ್ರೆ ಎಷ್ಟು?
4.
4. 486 ಆಯ್ತು. ಇದನ್ನ ಬಿಡಿಸಿ ಬರೀಬೇಕು. ಇದೆಷ್ಟು? 800 ಪ್ಲಸ್ 80 ಪ್ಲಸ್ 4.
ಪ್ಲಸ್ 4.
ಕೆಳಗೆ ಎಷ್ಟೈತಿ?
300
300 ಪ್ಲಸ್ 98.
8.
ಇದು ಬಿಡಿಸಿ ಬರ್ತದ. ನಾವು ಕಳೆದ್ರ ಇಷ್ಟ ಬರ್ಬೇಕಾಗ ಉತ್ತರ ಬರ್ತೈತೆ ನೋಡೋಣ. ನಾಲ್ಕರೊಳಗೆ ಎಂಟು ಕಳಿಲಾಕ ಬರ್ತದಿಲ್ಲ. 14ರೊಳಗೆ ಎಂಟು ಕಳೆದ್ರ
6.
6. 0 0. 9 1 10. ಎಂಟರೊಳಗೆ 10 ಕಳಿಲಾಕ ಬರ್ತದಿಲ್ಲ. 18ರೊಳಗೆ 10 ಕಳೆದ್ರೆ ಎಷ್ಟು? 8. 0 0.
0 0 0 0.
ಇಲ್ಲಿ 0 0. 3 1 4. ಎಂಟರೊಳಗೆ 4 ಕಳೆದ್ರ
4.
ನೋಡ್ರಿ, 486 ಐತಿಲ್ಲ. ಇಲ್ಲಿ ಬಿಡಿಸಿ ನೋಡ್ರಿ. ಬಿಡಿಸಿ ಹೋದ್ರಿಂದ 486 ಸರಿ ಐತಿಲ್ಲ?
486. ಆರು.
ನೀವು ಲೆಕ್ಕ ಬಿಡಿಸೋ ಬರ್ತೀರಿ ಮನ್ಯಾಗ.
ಆರು.
ಇಲ್ಲಿ ಎಷ್ಟದ ನೋಡಿ, ಈ ಒಟ್ಟು ಲೆಕ್ಕ.